ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜಗದೀಶ್. ಜಗದೀಶ್, ರಿಕ್ಕಿ ರೈ ಮೇಲಾಗಿರುವಂತಹ ಫೈರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಸದ್ಯಕ್ಕೆ ಏನೆಲ್ಲ ಅಪ್ಡೇಟ್ ಸಿಕ್ಕಿದೆ, ಯಾವೆಲ್ಲ ಸಾಕ್ಷ್ಯಗಳು ಪೊಲೀಸರ ಕೈ ಸೇರಿದೆ?
ಆ ಪ್ರಗತಿ ಏನಂತಂದ್ರೆ ನಿನ್ನೆ ರಾತ್ರಿ ಸುಮಾರು ಒಂದೂವರೆ ಗಂಟೆಯಲ್ಲಿ ಈ ರಿಕ್ಕಿ ಬೈ ಏನು ಮುತ್ತಪ್ಪ ರೈನವರ ಮಗ ಏನಾಗಿದೆ ಮಗ ಏನಿದ್ದಾನೆ ಅವನ ಮೇಲೆ ಒಂದು ಫೈರಿಂಗ್ ಆಗಿರುವಂತದ್ದು. ಏನಂತಂದ್ರೆ ಬಿಡದಿಯಿಂದ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವಂತಹ ಅವರ ಫಾರ್ಮ್ ಹೌಸ್ ನಲ್ಲಿ ಈ ಒಂದು ಫೈರಿಂಗ್ ಆಗಿರುವಂತದ್ದು. ಏನಂತಂದ್ರೆ ನಿನ್ನೆ ಸುಮಾರು ಒಂದೂವರೆ ಗಂಟೆಯಲ್ಲಿ ರಿಕ್ಕಿ ಬೈ ಫಾರ್ಮ್ ಹೌಸ್ ಇಂದ ತಮ್ಮ ಬೆಂಗಳೂರಿನ ನಿವಾಸಕ್ಕೆ ತೆರಳುತ್ತಿದ್ರು. ಆ ಸಂದರ್ಭದಲ್ಲಿ ಮನೆಯ ಏನೋ ಫಾರ್ಮ್ ಹೌಸ್ ಏನಿದೆ, ಫಾರ್ಮ್ ಹೌಸ್ ನ ಹೊರಗಡೆ ಗೇಟ್ ನ ಬಳಿ ಬರ್ತಿದ್ದಂತೆ ಸಂದರ್ಭದಲ್ಲಿ ಏನೋ ರಿಕ್ಕಿ ಬೈ ಅವರೇ ಚಾಲನೆ ಮಾಡ್ತಿದಂತ ಕಾರ್ಗೆ ಈಗ ಒಂದು ಫೈರಿಂಗ್ ಮಾಡಿರುವಂತದ್ದು. ಅದು ಅಲ್ಲದೆ ಮೂರು ಸುತ್ತು ಈ ಫೈರಿಂಗ್ ನಡೆದಿದೆ ಅಂತ ಈಗ ಪೊಲೀಸರು ಹೇಳ್ತಾ ಇರುವಂತದ್ದು. ಆ ನಿಟ್ಟಿನಲ್ಲಿ ಫೈರಿಂಗ್ ಆಗೋ ಸಂದರ್ಭದಲ್ಲಿ ಅವರಿಗೆ ಮೂಗು ಹಾಗೂ ತೋಳಿನ ಭಾಗಕ್ಕೆ ಅತಿ ಹೆಚ್ಚು ಏಟಾಗಿದೆ. ಹಾಗಾಗಿ ಬೆಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಈಗಾಗಲೇ ಚಿಕಿತ್ಸೆ ಕೂಡ ನಡೆಸ್ತಾ ಇರುವಂತದ್ದು. ಆ ನಿಟ್ಟಿನಲ್ಲಿ ರಾತ್ರಿನೇ ಕೂಡ ರಾಮನಗರ ಎಸ್ ಪಿ ಶ್ರೀನಿವಾಸ್ ಗೌಡ ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಕೂಡ ಮಾಡಿರುವಂತದ್ದು. ಆ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಒಂದು ಪೊಲೀಸ್ ತಂಡ ರಚನೆ ಮಾಡಿ ಈ ಫೈರಿಂಗ್ ಹಿಂದಗಡೆ ಯಾರಿದ್ದಾರೆ ಮತ್ತೆ ಯಾರ್ಯಾರೆಲ್ಲ ಸೇರ್ಕೊಂಡು ಈ ಫೈರಿಂಗ್ ಮಾಡಿದ್ದಾರೆ ಅನ್ನೋ ಕೂಡ ಆ ತನಿಖೆಗಾಗಿ ಈಗ ಆಲ್ರೆಡಿ ಒಂದು ಪೊಲೀಸ್ ತಂಡವನ್ನು ಕೂಡ ರಚನೆ ಮಾಡಿರುವಂತದ್ದು. ಹಾಗಾಗಿ ಈಗ ಆ, ಏನಂತಂದ್ರೆ ಈ ಫೈರಿಂಗ್ ಹಿಂದಗಡೆ ಯಾರಿದ್ದಾರೆ ಮತ್ತೆ ಯಾಕಾಗಿ ಫೈರಿಂಗ್ ಆಗಿದೆ ಮತ್ತೆ ಏನು ರಿಕ್ಕಿ ಬೈಗೂ ಮತ್ತೆ ಆ ಫೈರಿಂಗ್ ಮಾಡೋ ತಂಡದ ನಡುವೆ ಏನು ಒಳಜಗಳ ಇತ್ತು ಅನ್ನೋದ್ರ ಬಗ್ಗೆ ಕೂಡ ಈಗ ತನಿಖೆ ನಡೀತಾ ಇರುವಂತದ್ದು. ಪ್ರಗತಿ.
ಇನ್ನು ಜಗದೀಶ್, ಪ್ರಮುಖವಾದಂತಹ ಸಾಕ್ಷ್ಯ ಸಿಕ್ಕಿದೆ, ಅದರಲ್ಲಿ ಮೊಬೈಲ್ ಸಹ ಒಂದು. ಯಾರು ಫೈರಿಂಗ್ ಮಾಡಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಸಾಕ್ಷ್ಯ ಆಗತ್ತಂತ ಕಾಣಿಸುತ್ತೆ ಮೊಬೈಲ್.
ಆ, ಅದೇ ಪ್ರಗತಿ ಏನಂತಂದ್ರೆ ಈಗ ಬಿಡದಿ ಪೊಲೀಸ್ನವರು ಈ ತನಿಖೆ ಬಗ್ಗೆ ಯಾವುದೇ ಮಾಹಿತಿನ ಹೊರಗಡೆ ಬಿಡ್ತಾ ಇಲ್ಲ. ಯಾಕೆ ಅಂತಂದ್ರೆ ಈ ಫೈರಿಂಗ್ ನಡೆದಿರೋ ಹಿಂದ್ಗಡೆ ಯಾರಿದ್ದಾರೆ ಮತ್ತೆ ಅವರು ಹಿನ್ನೆಲೆ ತಿಳ್ಕೊಳ್ಬೇಕು, ಮತ್ತೆ ಈಗೇನಾದ್ರೂ ಅವರ ಸಾಕ್ಷಿಗಳನ್ನ ಬಿಡೋದೇ ಆದ್ರೆ ಅವರು ತಪ್ಪಿಸ್ಕೊಳ್ಳುವಂತ ಕೆಲಸನೂ ಕೂಡ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಯಾವುದೇ ರೀತಿಯ ಮಾಹಿತಿನೂ ಕೂಡ ಹೊರಗಡೆ ಬಿಡ್ತಾ ಇಲ್ಲ. ಹಾಗಾಗಿ ಏನಂತಂದ್ರೆ ಈಗ ಎಸ್ ಪಿ ಅವರು ಕೂಡ ಇದ್ರ ಬಗ್ಗೆ ಗಮನ ಹರಿಸಿರುವಂತದ್ದು. ಹೀಗಾಗಿ ಏನಂತಂದ್ರೆ ಈ ಫೈರಿಂಗ್ ಯಾಕಾಗಿ ನಡೀತು ಮತ್ತೆ ಏನು ರಿಕ್ಕಿ ಬೈ ಏನಿದ್ದಾರೆ, ರಿಕ್ಕಿ ಬೈ ಕೂಡ ಏನೋ ಈ ಫಾರಿನ್ ಅಲ್ಲಿ ಇದ್ದಂತವ್ರು ಕಳೆದ ಎರಡು ದಿನಗಳ ಹಿಂದೆ ಅಷ್ಟೇ ಬೆಂಗಳೂರಿಗೆ ಬಂದಿರುವಂತದ್ದು. ಆದ್ರೆ ಇವ್ರು ಬಂದಿರೋದು ಯಾರಿಗೆ ಮಾಹಿತಿ ಇದೆ ಮತ್ತೆ ಯಾ ಇವರು ಬಿಡದಿ ಫಾರ್ಮ್ ಹೌಸ್ಗೆ ಬಂದ ನಂತರ ಇವ್ರನ್ನ ಫಾಲೋ ಯಾರು ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಕೂಡ ತನಿಖೆ ನಡೀತಾ ಇದೆ. ಪ್ರಗತಿ.
Thank you Jagadish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.